ಜೈ ಶ್ರೀರಾಮ್. ಹೇಗಿದ್ದೀರಾ? ಇವತ್ತು ನೋಡಿ ರಾಜಗೋಪಾಲ ಅಲಂಕಾರ ನಮ್ಮ ಕೃಷ್ಣಂದು, ಆನಂತರ ಮುಖ್ಯ ಪ್ರಾಣದೇವ್ರದ್ದು, ಗರುಡ ದೇವರದು, ನೋಡಿ ಸುಬ್ರಹ್ಮಣ್ಯ ಗುಡಿದ ಅಲಂಕಾರ ಎಲ್ಲ ನೋಡ್ಕೊಂಡು ಬನ್ನಿ. ಆನಂತರ ನಾನಿವತ್ತು ಎರಡು ಟ್ರೆಡಿಷನಲ್ ವೆರೈಟಿಯಲ್ಲಿ ಬಂದಿದ್ದೀನಿ ಪತ್ರೊಡೆದ್ದು, ಅದು ನೋಡ್ಕೊಂಡು ಬರೋಣ. ಹಸಿ ಮಸಾಲೆ ಹಾಕಿ ನಾವು ಅದು patrode ಮಾಡೋಣ. ತುಂಬ ದಿಢೀರಂತ ಆಗುವಂಥದ್ದು. ನಾನು ನಿಮಗೆ ರವೆಯಲ್ಲಿ ಮಾಡೋದು ಹೇಗೆ, ಅಕ್ಕಿಯಲ್ಲಿ ಮಾಡೋದು ಅಂತ ಹೇಗೆ ಒಂದು ಬಾಯಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಗೊಜ್ಜು, ಅದರ ದಂಟಿದ್ದು. ಫಸ್ಟ್ ನೋಡಿ, ನಿನ್ನೆ ನಾನು ರಾತ್ರಿ ಆ patrode ಎಲೆ ಇದೆಯಲ್ಲ ಅದರ ದಿಂಡು ತೆಗೆದು ನಾರೆಲ್ಲ ತೆಗೆದಿಟ್ಕೊಂಡಿದ್ದೆ, ನೋಡ್ಬೋದು ನೀವು. ಈ ಸೀಸನಲ್ಲಿ ಮಳೆ ಬಂದಾಗ ತುಂಬ ಮೃದುವಾದ ಎಳೆಯದಾದ ಎಲೆಗಳು ಸಿಗ್ತವೆ. ಈಗ ಮಳೆ ಬಂದಾಗ ಅದನ್ನ ಮಾಡ್ಕೋಬೋದು. ಒಂದು ಎರಡು ತಿಂಗಳಲ್ಲಿ ಎರಡು ಮೂರು ಸಲ ಮಳೆ ಬಂದ ಕಾರಣ ಈ ಸಲ ಬೇಗ patrode ಎಲೆ ಮೇಲೆ ಬಂದಿದೆ. ಅದು ಗೆಡ್ಡೆ ತಾನೇ, ಗೆಡ್ಡೆ ಭೂಮಿಯ ಒಳಗಿರುತ್ತೆ. ಎಲೆಗಳು ಬಂದಾಗ ಅದನ್ನು ನಾವು patrode ಮಾಡ್ತೀವಿ ಅಷ್ಟೇ. ಇದು ಈ ಟೈಮಲ್ಲಿ ತಿನ್ನಲೇಬೇಕಾಗುವಂಥದ್ದು. ಯಾಕಂದರೆ ಹೊಟ್ಟೆಯಲ್ಲಿರುವ ಕಲ್ಮಶ ಅಂತಂದರೆ ಈ ಕೂದಲೇನಾದರೂ ಅಪ್ಪಿ ತಪ್ಪಿ ಹೊಟ್ಟೆಯೊಳಗೆಲ್ಲ ಹೋಗಿದ್ರೆ ಅದೆಲ್ಲ ಹೋಗುತ್ತೆ. ಆನಂತರ ವರ್ಷಕ್ಕೊಂದ್ಸಲ ಈ patrode, ಆನಂತರ ಸೊಜಂಕ್ ಅಂತ ಹೇಳ್ತೀವಿ, ಇದೆಲ್ಲ ಕಣಿಲೆ, ಇದೆಲ್ಲ ತಿನ್ನಲೇಬೇಕಾದಂಥ ವಸ್ತುಗಳು. ಬಾಳೆ ದಿಂಡು ಇದೆಲ್ಲ ನೋಡಿ, ಅದು ತೊಟ್ಟೆಲೆ ತೆಗೆದಿಟ್ಟಾಯಿತು. ಈಗ ನೀವು ನೋಡ್ಬೋದು ಇಲ್ಲಿ ದಿಂಡಲ್ಲಿ ನಾವು ಅದರ ನಾರು ತೆಕ್ಕೊಳ್ಳೋ ದಿಂಡಿದ್ದು, ಅದರ ಗೊಜ್ಜು ಮಾಡೋಣ. ನಾನು ತೆಂಗಿನಕಾಯಿ ಹಾಕದೆ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಆನಂತರ ತೆಂಗಿನಕಾಯಿ ಹಾಕಿ ಇನ್ನೊಂದು ಸಲ ಮಾಡಿ ತೋರಿಸ್ತಾ ಇದ್ದೀನಿ. ಮುಂಚಿನ ಕಾಲದಲ್ಲಿ ಹಳ್ಳಿಗಳಲ್ಲೆಲ್ಲ ಹೊರಗಿನ ತರಕಾರಿ ಬರ್ತಾ ಇರಲಿಲ್ಲ. ಅಂದರೆ ಈ ಕ್ಯಾರೆಟು, ಬೀನ್ಸು ಅದು ತುಂಬ ಅಪರೂಪ, ಬೀಟ್ರೂಟ್ ಅಂಥದ್ದೆಲ್ಲ ಸಿಗುವಂಥದ್ದು. ಈ ಬದನೆ ಕೂಡ ಈ ಸೀಸನ್ಗೆ ಸ್ವಲ್ಪ ಅಪರೂಪನೇ, ಬದನೆ ಸೀಸನ್ ಮುಗೀತಾ ಬಂತು. ಈ ಇನ್ನು ಹರಿವೆ ಅಂತಿದ್ದೆಲ್ಲ ಮಾಡ್ತಾಯಿದ್ರು. ಆವಾಗ ಈ ಜೋರು ಮಳೆಗೆ ಹರಿವೆ ಕೂಡ ಬರಲ್ಲ ತಾನೆ, ಎಲ್ಲ ಕೊಳ್ತು ಹೋದಂಗಾಗುತ್ತೆ. ಆವಾಗ ಈ ಕೆಸುವಿದ್ದೆಲ್ಲ ತುಂಬ ಉಪಯೋಗ ಮಾಡ್ತಾಯಿದ್ರು ಮುಂಚಿನ ಕಾಲದಲ್ಲಿ. ಇದರಲ್ಲಿ ಕ್ಯಾಲ್ಶಿಯಂ ಆಕ್ಸಾಲೇಟ್ ಅಂತ ಅನ್ನೋದು ಜಾಸ್ತಿಯಾಗಿರುತ್ತೆ. ಅದು ಏನು ಮಾಡುತ್ತೆ ಅಂತ ನಿಮ್ಗೆ ಕೆಲವರಿಗೆ ಗಂಟುಗಳೆಲ್ಲ ಬಾ ಒಂದು ಊತ ಬಂದಂಗೆ ಬರುತ್ತೆ, ಅದಕ್ಕೆ ಅದು ಆಗೋದಿಲ್ಲ. ಸ್ವಲ್ಪ ನೋಡಿಕೊಂಡು ನೀವು ಕೆಸುವಿನ ಎಲೆನ ತಿನ್ನಿ. ಬಟ್ ಈ ಥರ ಟ್ರೆಡಿಷನಲ್ ಆಗಿ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ. ನೋಡಿ, ಈ ಥರ ನಾರು ತೆಗಿತಾ ಬರಬೇಕು ಆ ದಿಂಡಿದ್ದು. ಆಮೇಲೆ ಕೈಯಲ್ಲೇ ಕಟ್ ಮಾಡಲಿಕ್ಕೆ ಬರೋ ತುಂಬ ಎಳೆದಿದೆ. ಈ ಎಳೆದಿರಬೇಕಿದ್ರೆ ಹುಣಸೆ ಹಣ್ಣು ಸ್ವಲ್ಪ ಕಡಿಮೆ ಮಾಡಿದರೆ ತುರಿಸೋದಿಲ್ಲ. ಆಮೇಲೆ ಯಾರಿಗೆ ಕ್ಯಾಲ್ಶಿಯಂ ಎಲೆ ಕಡಿಮೆ ಇದೆ ಅವರಿಗೆ ತುರಿಸುತ್ತೆ ಅಂತಾರೆ. ನೋಡಿ, ಇದು ಮಾರನೇ ದಿವಸ ಬೆಳಿಗ್ಗೆ ಒಂದು ನಾಲ್ಕರಿಂದ ಐದು ಚಮಚ ಕೊತ್ತಂಬರಿ ಬೀಜ, ನಾನು ಅದೇ ವಾಟಿ ಇದೆ ನೋಡಿ, ಅದರಲ್ಲಿ ಎರಡು ವಾಟಿ, ಎರಡು ಎರಡೂವರೆ ವಾಟಿ ಅಕ್ಕಿ ಹಾಕ್ಕೊಂಡಿದ್ದೆ. ಒಂದು ವಾಟಿ ಅಕ್ಕಿಗೆ ಒಂದು ವಾಟಿ ಒಂದು ಚಮಚೆ ಮೆಂತೆ ಹಾಗೆ ಹಾಕಿ ನೆನೆಸಿಟ್ಟಿದ್ದೀನಿ ಹಿಂದಿನ ದಿವಸನೇ, ಅಂದರೆ ನಿನ್ನೆನೆ. ನೋಡಿ, ಮೆಂತೆ ಕೂಡ ಕಾಣ್ತಾ ಉಂಟು, ನಿಮಗೆ ಕಾಣ್ಬೋದು.
ಮೆಂತ್ಯ ಸ್ವಲ್ಪ ಬೇಡದವರು ಅವಾಯ್ಡ್ ಮಾಡ್ಕೋಬೋದು, ಕಹಿ ಬರೋದಿಲ್ಲ ಅದು. ನೆಂದ ನಂತರ ಮೆಂತ್ಯ ಕಹಿ ಬರೋದಿಲ್ಲ, ತುಂಬ ತಂಪು ಆದ ಕಾರಣ ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಚಮಚೆಯಷ್ಟು ಜೀರಿಗೆ, ಮುಕ್ಕಾಲು ಚಮಚೆಯಷ್ಟು ಇಂಗು, ಬೆಲ್ಲ, ಉಪ್ಪು, ಅರಿಶಿನ ಇದ್ರ ಜೊತೆಗೆಲ್ಲ ರುಬ್ಕೋಬೇಕು. ಇದು ಹಸಿ ಮಸಾಲೆ. ಈ ಮಸಾಲೆ ತೆಂಗಿನಕಾಯಿ ಹಾಕ್ಕೊಂಡು ರುಬ್ತೀವಲ್ವ, ಅದಕ್ಕೆ ಬೇಕಂದರೆ ನಾವೀಗ ಎರಡು ವಾಟಿಯಷ್ಟು ರವೆ ಅಕ್ಕಿ ತರಿ ಇರುತ್ತೆ ನೋಡಿ, ಅದನ್ನ ಹಾಕ್ಕೋಬೋದು. ಇಲ್ಲ ಅಕ್ಕಿ ನೆನೆಸಿಟ್ಟಿದ್ದು ಹಾಕಿದರೂ ನಡೆಯುತ್ತೆ, ನಾನು ನೋಡಿ ತೋರಿಸಿದ್ನಲ್ಲ ಅದರಲ್ಲಿ. ಈ ಅಕ್ಕಿ ತರಿ ಹಾಕಿ ಮಾಡೋದ್ರಿಂದ ನಿಮಗೆ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಉಪ್ಪು ಎಲ್ಲ ಹಾಕ್ಕೋಬೇಕು. ಒಂಥರ ಉದುರು ಉದುರಾಗಿ ಒಗ್ಗರಣೆ ಹಾಕಲಿಕ್ಕೆಲ್ಲ ತುಂಬ ಚೆಂದ ಆಗುತ್ತೆ. ಪತ್ರೊಡೆನ ತುಂಬ ನಮೂನೆಯಲ್ಲಿ ಮಾಡ್ತೀವಿ ನಾವು. ಇನ್ನು ಹುರಿದ ಮಸಾಲೆ ಹಾಕಿ ಮಾಡ್ತೀವಿ, ತಿರಿ ಅಂತ ಮಾಡ್ತೀವಿ, ಚಾಪೆ ಥರ ಮಡ್ಚುವಂಥದ್ದು ಅದು. ಆನಂತರ ನೋಡಿ, ಒಂದು ತೆಂಗಿನಕಾಯಿ ಫುಲ್ಲು ಇದಕ್ಕೆ ಹಾಕಿ, ತೆಂಗಿನಕಾಯಿ ಎಷ್ಟು ಇದ್ದರೂ ಇದಕ್ಕೆ ಚೆಂದ ಆಗುತ್ತೆ. ಚಿಕ್ಕ ಕಡೆ ಅದನ್ನ ತಗೊಂಡು ರುಬ್ಬಲಿಕ್ಕೆ ಹಾಕ್ಕೊಂಡೆ ನೋಡಿ. ಒಂದು ಹತ್ತು ಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ, ಕೊತ್ತಂಬರಿ ಬೀಜ ತೆಗೆದಿಟ್ಟಿದ್ದು, ಹುಣಸೆ ಹಣ್ಣು, ಜೀರಿಗೆ, ಇಂಗು, ಉಪ್ಪು ಮತ್ತು ಬೆಲ್ಲ ಲಾಸ್ಟಿಗೆ ಹಾಕೊಳ್ಳಿ. ಸುಮ್ಮನೆ ಏನಕ್ಕೆ ರುಬ್ಬಬೇಕು ಅಂತ ಅಷ್ಟೇ. ಎಲ್ಲ ಹಾಕೊಂಡು ಈ ಥರ ಪುಡಿಯೇ ಮಾಡ್ಕೊಂಡು ಆನಂತರ ತೆಂಗಿನಕಾಯಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ನೀಟಾಗಿ ರುಬ್ಕೊಳ್ಳಿ. ಆ ರುಬ್ಬಿದ್ದಕ್ಕೆ ಅಕ್ಕಿ ತರಿ ಹಾಕ್ಕೊಂಡು ನೀವು ಹಾಗೆಯೇ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಅದು. ನಾನು ಇನ್ನೊಂದು ಸಲ ಬೇಕಾದರೆ ತೋರಿಸ್ತೀನಿ, ಅದು ತುಂಬಾ ಚೆನ್ನಾಗಾಗತ್ತೆ. ಇಡ್ಲಿ ರವೆ ಇರುತ್ತೆ ನೋಡಿ ಅಕ್ಕಿದು, ಅದರಲ್ಲಿ ಮಾಡ್ಬೋದು ನಾವು. ಕೆಲವರು ಕುಚ್ಚಿಗೆ ಅಕ್ಕಿ ಅಂದರೆ ಬಾಯ್ಲ್ಡ್ ರೈಸ್ ಹಾಕಿನೂ ಮಾಡ್ತಾರೆ ಇದಕ್ಕೆ, ಅದು ತುಂಬಾ ನೀಟಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಕಡಿಮೆ ಹಾಕಿದರೂ ನಡೆಯುತ್ತೆ ನೋಡಿ. ಎರಡನೇ ಸಲ ಅದು ಹಾಕ್ಕೊಂಡು ನೀವು ಕಾಣ್ಬೋದು. ಮಿಕ್ಸಿ ತೊಳೆದ ನೀರನ್ನು ಎಸಿಬೇಡಿ, ಅದು ಸ್ಟೀಮಲ್ಲಿ ಇಟ್ಟಾಗ ನಿಮಗೆ ಹಾಕಲಿಕ್ಕೆ ಬೇಕಾಗತ್ತೆ. ನೀರು ಜಾಸ್ತಿ ಹಾಕೋಬೇಡಿ, ಒಂದು ಉಂಡೆ ಮಾಡಲಿಕ್ಕೆ ಸಾಧಾರಣ ಬರುತ್ತೆ, ನಿಮಗೆ ತೋರಿಸ್ತೀನಿ ಅದೆಷ್ಟು ಬರಲಿ ನೋಡಿ. ಅದರಿಂದ ಫಸ್ಟ್ ಮಗುಚ್ಕೊಳ್ಳಿ, ಆನಂತರ ಉಪ್ಪು ಬೆಲ್ಲ ಹಾಕೋಬೇಕು ಅದಕ್ಕೆ ನಾವು. ಇದಕ್ಕೆ ಹುಳಿ ಹಾಕುವ ಕಾರಣ ಬೆಲ್ಲ ಬೇಕೇ ಬೇಕಾಗತ್ತೆ. ಒಗ್ಗರಣೆಗೆ ಬೇಕಾದ್ರೆ ನೀವು ಬೆಲ್ಲನ ಸ್ಕಿಪ್ ಮಾಡ್ಬೋದು, ನಾನು ಆವಾಗಲೂ ಹೇಳ್ತೀನಿ ನಾನು. ಯಾರೆಲ್ಲ ಇಷ್ಟ ತನಕ patrode ಮಾಡಿ ಆಯಿತು ಅವರು ನನಗೆ ಕಮೆಂಟ್ಸಲ್ಲಿ ಹೇಳಿ. ಮತ್ತೊಂದು ನಿಮಗೆ ವಿಷಯ ನಿಮಗೆ ಹೇಳಬೇಕು ಅಂತ ಇದ್ದೆ ನಾನು. ನಾನು ನಿನ್ನೆ ವ್ಲಾಗ್ ನೋಡಿದೆ, ಪುತ್ತೂರಿನವರದ್ದೊಬ್ರದ್ದು ಹೊಸಬ್ರು, ನನಗೆ ಹೆಸರು ಮರ್ತೋಯ್ತು. ಅವರು ತುಳುವಲ್ಲಿ ವ್ಲಾಗ್ ಮಾಡ್ತಾ ಇದ್ದಾರೆ. ನಿಮಗೆ ಬೇಕಂದರೆ ಹೇಳಿ, ನಾನು ತುಳುವಲ್ಲಿ ವ್ಲಾಗ್ ಮಾಡ್ತೀನಿ ನೋಡಿ. ಎಲೆನ ಈಗ ಕಟ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ನನಗೆ ಬ್ರಾಹ್ಮಿನ್ಸ್ ತುಳು ಮತ್ತು ನಾನ್ ಬ್ರಾಹ್ಮಿನ್ಸ್ ತುಳು ಎರಡೂ ಬರುತ್ತೆ ನನಗೆ. ನಿಮ್ಗೆ ಯಾವುದ್ರಲ್ಲಿ ವ್ಲಾ ಇದು ವ್ಲಾಗ್ ಬೇಕು ಅಂತ ಹೇಳಿ, ವಾರಕ್ಕೊಂದು ಸಲ ಅದರಲ್ಲಿ ತುಳುವಲ್ಲಿ ವ್ಲಾಗ್ ಮಾಡ್ತೀನಿ. ತುಂಬಾ ಚೆನ್ನಾಗಾಗತ್ತೆ ತುಳುವಲ್ಲಿ ವ್ಲಾಗ್. ನಾವು ಮನೆಯಲ್ಲಿ ತುಳುವೇ ಮಾತಾಡೋ ಕಾರಣ ನಮಗೆಲ್ರಿಗೂ ಫ್ಲೂಯೆಂಟಾಗಿಯೇ ಬರುತ್ತೆ ಅದು. ಹುಟ್ಟಿ ಬೆಳೆದಿದ್ದು ನಾವು ಸೌತ್ ಕೇಂದ್ರದಲ್ಲಿ, ಅಂದರೆ ಧರ್ಮಸ್ಥಳದ ಹತ್ತಿರ. ಅದಕ್ಕೆ ನಮಗೆ ಅದೆಲ್ಲ ಲ್ಯಾಂಗ್ವೇಜ್ ನೀಟಾಗಿ ಬರುತ್ತೆ.
ನೋಡಿ, ಇದನ್ನ ನೀಟಾಗಿ ಕಟ್ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಮತ್ತಿನ್ನೇನು ಗೊತ್ತಾ, ಇದಕ್ಕೆ ಇದು ಬೇಕು ಅಂತ ಹೇಳಿಲ್ಲ, ಏನು ತುಂಬ ಸ್ವಲ್ಪ ಚಿಕ್ಕದು ದೊಡ್ಡದಾದರೆ ಏನು ತೊಂದರೆ ಇಲ್ಲ. ಇಷ್ಟು ಸೊಪ್ಪು ಕಾಣ್ತಾ ಇದೆಯಲ್ಲ, ಬೆಂದ ನಂತರ ಒಂದಿಷ್ಟು ಚೂರು ಆಗಿಬಿಡುತ್ತೆ ಇದು, ತುಂಬಾ ಇದಾಗುತ್ತೆ, ವಾಲ್ಯೂಮ್ ಕಡಿಮೆ ಆಗುತ್ತೆ. ನೋಡಿ, ಇದನ್ನ ನೀಟಾಗಿ ಮಗುಚಿಕೊಳ್ಳಿ. ನಿಮಗೆ ಈಗ ಅದು ಗಟ್ಟಿದೆ ಅಂತ ಅನಿಸುತ್ತೆ, ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅದು ಅಂತ. ತುಂಬ ನೀರು ಮಾಡಿಕೊಂಡ್ರೆ ಕಷ್ಟ, ಆಮೇಲೆ ನಮಗೆ ಒಗ್ಗರಣೆ ಹಾಕಲಿಕ್ಕೆ ತೊಂದರೆ ಆಗುತ್ತೆ. ನವರಾತ್ರಿಯಲ್ಲೆಲ್ಲ ನಮ್ಮ ದೊಡ್ಡಪ್ಪನ ಮನೇಲಿ ನಾವು ಚಿಕ್ಕವರಿರ್ತಾ ಒಂದು ದಿವಸ ಈ ಪತ್ರೊಡೆನೇ ವಿಶೇಷ, ದೇವಿಗೆ ತುಂಬ ವಿಶೇಷ ಅಂತ ಹೇಳ್ತಾರೆ ಈ patrode. ಮತ್ತು ಅಯಾಚಿತವಾಗಿ ಇವತ್ತು ಪಾರ್ವತಿಯ ಜನ್ಮದಿನ ಅಂತ ಹೇಳಿ, ಜನ್ಮ ಅಂದರೆ ಜಯಂತಿ, ಹುಟ್ಟಿದ ದಿನ ಅಂತೆ ಆಕೆ. ಕೆಲವರೆಲ್ಲ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರಂತೆ. ಇಲ್ಲೆಲ್ಲ ಉಡುಪಿಯಲ್ಲೇ ಜಾಸ್ತಿ ಆಚರಣೆ ಮಾಡಲ್ಲ. ನನಗೆ ಕೃಷ್ಣ ಮಠದಲ್ಲಿ ಯಾರೋ ಫ್ರೆಂಡು ಹೇಳಿದರು. ನೋಡಿ, ನೀಟಾಗಿ ಮಗುಚ್ಕೊಂಡು ಈ ಕಡೆ ನಾನು ಸ್ಟೀಮರಲ್ಲಿ ನೀರು ಕುದಿಯೋಕ್ಕಿಟ್ಟಿದ್ದೆ, ಕುದ್ದ ನಂತರನೇ ಹಾಕಿ. ನಾನು ಒಂದು ತಪ್ಪು ಮಾಡಿದಲ್ಲಿ ಸ್ವಲ್ಪ ಗ್ರೀಸಿಂಗ್ ಮಾಡ್ಕೊಳ್ಳಿಕ್ಕೆ ಮರ್ತೆ ನಾನು, ಮತ್ತಿನ್ನೇನು ತೊಂದರೆ ಏನಾಗಲಿಲ್ಲ. ಪಾತ್ರೆಗೆ ಸ್ವಲ್ಪ ಜಾಸ್ತಿ ಅಂಟ್ಕೊಳ್ಳುತ್ತೆ ಅಷ್ಟೇ, ನಮಗೇನು ಶೇಪಲ್ಲಿ ತೆಗಿಬೇಕು ಅಂತ ಹೇಳಿ ಏನಿಲ್ಲ, ಆದ ಕಾರಣ ಏನು ತೊಂದರೆ ಆಗಿರಲಿಲ್ಲ ಅಷ್ಟು, ಹಾಕ್ಕೋಬೋದಿತ್ತು ಸ್ವಲ್ಪ. ಕೆಲವರು ಇಷ್ಟು ಮಾಡಿ ಬೇಯಿಸಿಬಿಟ್ಟು ಹಾಗೆಯೇ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂತಾರೆ, ಅದು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಒಂದು ಐದು ನಿಮಿಷ ಸ್ಟೀಮ್ ಬಂದ ನಂತರ ಓಪನ್ ಮಾಡಿ ಆ ಮಿಕ್ಸಿದ್ದು ಗ್ರೈಂಡರ್ ನೀರು ಸ್ವಲ್ಪ ತೆಗೆದಿಟ್ಟಿದ್ದೆ ನಾನು, ಅದನ್ನ ಹಾಕಿ ಸ್ವಲ್ಪ ಮಗುಚಿ, ಅದು ಒಳಗೆ ಕಂಪ್ಲೀಟ್ ಬೆಂದಿರೋದಿಲ್ಲ. ನಾವು ಜಾಸ್ತಿ ನೀರು ಹಾಕಿದರೆ ಮೇಲೆ ನೀರು ನಿಲ್ಲುತ್ತೆ, ಕೆಳಗೆ ಅಕ್ಕಿ ತರಿ ನಿಲ್ಲುತ್ತೆ. ಆದ ಕಾರಣ ಮಧ್ಯದಲ್ಲಿ ಓಪನ್ ಮಾಡಿ ಈ ಥರ ನೀರು ಹಾಕಿದ್ರೆ ನೀಟಾಗಿ ಬೆಂದುಬಿಡುತ್ತೆ ಅದು. ನಾವು ಇದೇ ಥರ ಮೆಂತ್ಯ ಸೊಪ್ಪಿನ ಉಪ್ಪಿಟ್ಟು ಮಾಡ್ತೀನಿ. ನಿಮ್ಗೆ ತುಂಬ ಸಮಯ ಆಯಿತು ನಾನು ಮಾಡಿದೆ, ಒಂದ್ಸಲ ಮಾಡ್ತೀನಿ ನಾನು ಅದನ್ನ. ಈಗ ಹೊಸ ಸಬ್ಸ್ಕ್ರೈಬರ್ ತುಂಬ ಜನ ಆಗಿದ್ರಿ ತಾನೆ, ಎಲ್ರಿಗೂ ಒಂದ್ಸಲ ಮಾಡಿ ನೋಡ್ಬೋದು, ಮಾಡಿ ತೋರಿಸ್ತೀನಿ ಸಾರಿ. ಹೇಗಿದೆ ನಿಮ್ಮೂರಲ್ಲಿ ಮಳೆ? ಈಗ ನಮ್ಮ ಊರಲ್ಲಿ ಜೋರು ಮಳೆ ಬರ್ತಾ ಇದೆ. ಈ ಮಳೆಗೆ ಇದು ಹೇಳಿ ಮಾಡಿಸಿದಂಥ ತಿಂಡಿ. ಈಗ ಪುನಃ ಒಂದು ಹತ್ತು ನಿಮಿಷ ಬೇಯಿಸಬೇಕು. ನೋಡ್ಕೊಂಡು ನೋಡ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಬೆಂದಾಗ ಎಷ್ಟು ಉದುರು ಉದುರಾಗಿ ಬರುತ್ತೆ ಅಂತ ಕಾಣ್ಬೋದು ನೀವಿಲ್ಲಿ. ಬಿಸಿ ಇತ್ತದನ್ನು ಸ್ವಲ್ಪ ತಣ್ಣಗಾದ ನಂತರ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ.
ಶಬ್ದ ಕೇಳ್ತಾ ಇರ್ಬೋದು ನಿಮಗೆ, ಮಳೆ ಪುನಃ ಸ್ಟಾರ್ಟ್ ಆಯಿತು. ಈ ಒಂದು ಐದು ಆರು ದಿವಸ ತುಂಬಾ ಜೋರು ಮಳೆ ಇದೆಯಂತೆ ಅರಬ್ಬಿ ಸಮುದ್ರದಲ್ಲಿ. ತೂಫಾನ್ ಅಥವಾ ಅದು ತೂಫಾನ್ ಅಂತ ಹೇಳೋಕ್ಕಾಗಲ್ಲ, ಒಟ್ಟಾರೆ ಮುಂಗಾರು ಮಳೆಯ ಮೋಡಗಳೆಲ್ಲ ಇದಾವಂತೆ ಇಲ್ಲಿ, ನೋಡಬೇಕು. ನೋಡಿ, ಸಾಸಿವೆ, ಉದ್ದಿನಬೇಳೆ, ಕೆಂಪು ಮೆಣಸು, ಕರ್ಬೇವಿನ ಸೊಪ್ಪು, ಆನಂತರ ಇಂಗು. ಇಷ್ಟು ಇಂಗು ಸ್ವಲ್ಪ ಇದಕ್ಕೆ ಜಾಸ್ತಿನೇ ಬೇಕು ಪತ್ರೊಡೆಗೆ, ಇಲ್ಲಾಂದರೆ ಹೊಟ್ಟೆಗೆ ಆಗ್ಬರಲ್ಲ ಹೇಳ್ತಾರೆ. ಹಾಕಿ ಒಗ್ಗರಣೆ ಹಾಕಿದ್ದೀನಿ, ನೋಡ್ಬೋದು ಇಲ್ಲಿ. ಆನಂತರ ಇಂಗು ನೋಡಿ, ಅವಾಗ ರುಬ್ಕೋಬೇಕಿದ್ರೆ ಒಂದು ಮುಕ್ಕಾಲು ಚಮಚ ಹಾಕ್ಕೊಂಡಿದ್ದೆ, ಈಗಲೂ ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ. ಇಂಗು ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ಆನಂತರ ನೋಡಿ, ಅರ್ಧ ಕಡೆ ತೆಂಗಿನಕಾಯಿ ಎಲ್ಲ ಅದಕ್ಕೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ ಸಂಜೆ ತನಕ patrode ಇಟ್ಟರೂ ಏನು ಹಾಳಾಗೋದಿಲ್ಲ. ಇವತ್ತು ತಿಂಗಳಿನ ಚೌ ತಿಂಗಳಿಗೆ ಎರಡು ಚೌತಿ ಬರುತ್ತಲ್ಲ, ಇವತ್ತು ಶುಕ್ಲ ಪಕ್ಷದ ಚೌತಿ ಇವತ್ತು. ಅದಕ್ಕೆ ನಾನು ದೇವರಿಗೆ ನೈವೇದ್ಯ ಮಾಡಿಟ್ಟಿದ್ದೆ. ಅಮ್ಮನ ಮನೆಯಲ್ಲೆಲ್ಲ ಚೌತಿ ತುಂಬ ಗರ್ದಾಗಿ ಮಾಡ್ತಾರೆ, ನಾನು ಅಷ್ಟು ಮಾಡೋದಿಲ್ಲ, ನನಗೆ ಟೈಮ್ ಇದ್ದಾಗ ಮಾತ್ರ ಮಾಡ್ತೀನಿ. ನೋಡಿ, ಅದಕ್ಕೆ ಅದಕ್ಕೆ ಸ್ವಲ್ಪ ಬೆಲ್ಲ ನೋಡಿ, ಈ ಬೆಲ್ಲ ಹಾಕಿ ಬೇಕಾದಷ್ಟು ಇಲ್ಲಿ ಬೆಲ್ಲ ಹಾಕೋಬೇಕು. ನಮಗೆಲ್ಲ ಇಷ್ಟ ಸ್ವೀಟ್, ಅದಕ್ಕೆ ಬೆಲ್ಲ ಹಾಕೋತೀವಿ. ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಬೇಕಂದರೆ ನೀವು ಮಾಡಿಕೊಳ್ಳಿ. ಪತ್ರೊಡೆಗೆ ಮಾತ್ರ ಉಪ್ಪು, ಹುಳಿ, ಖಾರ, ಬೆಲ್ಲ ಇದು ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಸ್ವಲ್ಪ ನೀಟಾಗಿ ಫ್ರೈ ಮಾಡಿ ಆನಂತರ ಆ ಸ್ಟೀಮಲ್ಲಿ ಬೇ ಬೇಯಿಸಿಟ್ಟಿರ್ತೀವಲ್ಲ patrode, ಅದಕ್ಕೆ ಇದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಂ, ಮತ್ತೊಂದು, ಈ ಕೆಲವರು ಈ ಒಗ್ಗರಣೆ ಕರ್ಬೇವು ಸೊಪ್ಪು ಹಾಕ್ತೀವಲ್ವ, ಕೆಲವರು ಈರುಳ್ಳಿನೂ ಹಾಕೋತಾರೆ. ನನಗೆ ಯಾಕದು ಯಾಕೆ ಇಷ್ಟನೇ ಆಗ್ತಾ ಇರಲಿಲ್ಲ. ನೀವು ಇಷ್ಟ ಇದ್ದರೆ ನೀವು ಈರುಳ್ಳಿ ಹಾಕೋಬೋದು, ಬಟ್ ಪತ್ರೊಡೆಗೆ ಈರುಳ್ಳಿ ಕಾಂಬಿನೇಷನ್ ಒಳ್ಳೇದಲ್ವೇ ಅಲ್ಲ ನನಗನ್ಸ್ದಂಗೆ. ನಾವೆಲ್ಲ ದೇವ್ರಿಗೆ ಇಡೋ ಕಾರಣ ನಾವು ಈರುಳ್ಳಿ ಹಾಕದೇ ಮಾಡುವಂಥದ್ದು. ತುಂಬ ಇದು ಮಹಾ ನೈವೇದ್ಯಗಳಲ್ಲಿ ಒಂದು ಇದು. ನೋಡಿ, ಪಂಚಕಜ್ಜಾಯ ಗಣಪತಿಗೆ ಇಷ್ಟ ಆದರೆ ಈ patrode ದುರ್ಗಾದೇವಿಗೆ ತುಂಬ ಇಷ್ಟ. ನೋಡಿ, ಹಾಗೇ ಬಿಡ್ತು, ಎಷ್ಟು ಸೂಪರಾಗಿದೆ, ಎಣಿಸಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಈಗ ದಂಟಿದ್ದು ಗೊಜ್ಜು ಮಾಡೋಣ, ಚಿಕ್ಕ ಮಟ್ಟಿನ ಗೊಜ್ಜು. ಫಸ್ಟ್ ನೋಡಿ, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಪತ್ರೊಡೆಗೆಲ್ಲ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಇಂಗು ಎಲ್ಲ ಹಾಕಿ ನೋಡಿ, ಅದು ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲ ಹಾಕಿ ಒಂದು ಒಗ್ಗರಣೆ ಮಾಡಿ ಅದಕ್ಕೆ ಈ ದಂಟನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ. ಮರೆಯದೆ ಕಮೆಂಟ್ಸಲ್ಲಿ ಹೇಳಿ. ತುಳುವಲ್ಲಿ ನಾನು ಒಂದು ಸಲ ಎರಡು ಸಲ ವ್ಲಾಗ್ ಮಾಡ್ತೀನಿ, ಇಷ್ಟ ಆದರೆ ಒಂದು ಕಮೆಂಟ್ಸಲ್ಲಿ ಹೇಳಿ ನನಗೆ. ಹಾಂ, ಇದು ಮೋಸ್ಟ್ಲಿ ನಾಳೆಗೆ ಬರುತ್ತೆ ವ್ಲಾಗ್. ಇವತ್ತು ಸ್ವಲ್ಪ ಸರಿ ನಿದ್ದೆ ಬಂದುಬಿಡ್ತು ಮಧ್ಯಾಹ್ನ. ನೋಡಿ, ಈಗ ಇಂಗು, ಕರಿಬೇವಿನ ಸೊಪ್ಪು, ಕಾಯಿ ಮೆಣಸು, ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಗ್ಗರಣೆಗೆ. ಆನಂತರ ಅದೇ ದಂಟನ್ನು ಹಾಕ್ಕೊಳ್ಳಿ, ಕೆಸುವಿನ ದಂಟು. ಸ್ವಲ್ಪ ಫ್ರೈ ಮಾಡಿ ಆನಂತರ ಸ್ವಲ್ಪ ನೀರು ಹಾಕಿ ಬೇಯೋಕ್ಕಿಟ್ಬಿಡಿ. ಆನಂತರ ಉಪ್ಪು, ಹುಳಿ, ಬೆಲ್ಲ ಹಾಕ್ಕೊಳ್ಳೋಣಂತೆ ಅದಕ್ಕೆ. ಹಾಕಿ ಒಂದೆಷ್ಟು ಐದು ನಿಮಿಷದಲ್ಲಿ ಆಗಿಬಿಡುತ್ತೆ ಇದು. ಅದನ್ನ ಸ್ವಲ್ಪ ಹಚ್ಕೊಳ್ಳೋದೇ ಸ್ವಲ್ಪ ಲೇಟು, ನಾರು ತೆಗೆದು. ನೋಡಿ, ಹುಣಸೆ ಹಣ್ಣು, ಬೆಲ್ಲ, ಉಪ್ಪು ಹಾಕಿದರೆ ಹಾಗೇ ಬಿಡ್ತು. ಕೆಲವರು ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆನೂ ಕೊಡ್ತಾರಂತೆಪ್ಪ, ನನಗಷ್ಟು ಗೊತ್ತಿಲ್ಲ. ನಾನಿದು ಫಸ್ಟ್ ಟೈಮ್ ಮಾಡಿರೋದು, ಅಮ್ಮ ಮಾಡಿದ್ದು ತಿಂದು ಗೊತ್ತಷ್ಟೇ ಬಿಟ್ಟರೆ. ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಅನ್ನಕ್ಕೆ ಹಾಕ್ಕೊಂಡಂತೂ ತುಂಬ ಸೂಪರಾಗಿ ಆಗುತ್ತೆ ಇದು. ಕಮೆಂಟ್ಸ್ ಮಾಡಿ ಆಯಿತಾ ತುಳುವಲ್ಲಿ ವ್ಲಾಗ್ ಮಾಡುವ ಬಗ್ಗೆ. ನೋಡಿ, ಎಲ್ಲನೂ ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, patrode ತಿನ್ನೋಣ. Thank you, thank you for watching.